ಮಾಡಬಾರ್ದು. ಯಾಕಂದ್ರೆ ನಮ್ಮ ಅಧಿಕೃತ ಅಭ್ಯರ್ಥಿ ನಮ್ಮದೇ ಮೆಜಾರಿಟಿ ಇತ್ತು ಇಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ. ಇವತ್ತು ನಮ್ಮ ಪಕ್ಷದಿಂದ ಆರಿಸಿ ಬಂದಂಥ ಅಭ್ಯರ್ಥಿಗಳನ್ನು ತೆಗೆದುಕೊಂಡು ಅವರು ಕಾಂಗ್ರೆಸ್ ಪಕ್ಷದ ಪಕ್ಷದ ಪರವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದು ಅನೈತಿಕ ರಾಜಕೀಯ. ಇಂಥದ್ದು ಬಿಟ್ಟು ಪ್ರಾಮಾಣಿಕ ರಾಜಕೀಯಕ್ಕೆ ಬರಬೇಕು ಅಂಥೇಳಿ ನಾ ಹೇಳ್ತಾ ಇದ್ದೀನಿ.
ಸರ್, ಈಗ ಮುಂದೆ ಹಿಂದಿನ ಇದು ಈ ಇದರಲ್ಲಿ ಅವರ ಆದ್ರೆ ಈಗ ಮೊದಲು ಬಿಜೆಪಿಯಿಂದನ ಸ್ಪರ್ಧೆ ಮಾಡಿ ಗೆದ್ದಿದ್ರ, ಈಗ ಅವರ ಅವ್ರ ಅವ್ರ ಇದು ಬೆಂಬಲದಿಂದ ಗೆದ್ದಿದ್ದಾರೆ ಅವರು.
ಹೌದು.
ಇದಕ್ಕೆ ಏನು ಹೇಳ್ತೀರಿ? ಮುಂದಿನ ಮುಂದಿನ ದಿನಗಳಿಗೆ ಕ್ರಮ ಏನು ಮಾಡ್ತೀರಿ?
ಅಲ್ರಿ, ಯಾರ್ದು ಬೆಂಬಲ ಇಲ್ಲ, ಪಕ್ಷ ಮುಖ್ಯ, ಪಕ್ಷ ಮುಖ್ಯ.
ಅಲ್ಲ, ಅವ್ರಿಗೆ ಗೆದ್ದಿರೋದ ಪಕ್ಷ ಮುಖ್ಯ ರೀ.
ಪಕ್ಷದ ಚಿಹ್ನೆ ಮ್ಯಾಗ ಗೆದ್ದಿದ್ದಾರೆ ಅವರು. ಕಮಲದ ಚಿಹ್ನೆ ಮ್ಯಾಗ ಗೆದ್ಕೊಂಡು ಈಗ ಅಧ್ಯಕ್ಷ ಆಗಿದ್ದಾರೆ. ಈಗ ಅವರು ಅಧಿಕೃತ ಕಮಲದ ಚಿಹ್ನದ ಅಧ್ಯಕ್ಷರೇ ಅವರು, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರ.
ಹಾಗಾದ್ರೆ ಮುಂಡಗೋಡ ಪಟ್
ಬೆಂಬಲ ಕೊಟ್ಟಿದ್ದು ನಮಗೆ ಸಂಬಂಧ ಇಲ್ಲ.
ಹಾಗಾದ್ರೆ ಮುಂಡಗೋಡ ಪಟ್ಟಣ ಪಂಚಾಯತಿ ಬಿಜೆಪಿನ
ಬಿಜೆಪಿದ
ಬಿಜೆಪಿ ಬಿಜೆಪಿದ
ಅಧ್ಯಕ್ಷ ಸ್ಥಾನ ಬಿಜೆಪಿ.
ಬಿಜೆಪಿದ ಬಿಜೆಪಿ ಬೆಂಬಲಿತ ಅಧ್ಯಕ್ಷರ ಈಗ ಆಗಿರೋದು.
ಬಿಜೆಪಿದ ಮುನ್ನೂರು ಪಟ್ಟಣ ಪಂಚಾಯತ್. ಹಾ ಅಲ್ಲ, ಅವ್ರಿಗೆ ಹೆಬ್ಬಾರ್ ಅವ್ರಿಗೆ ಧನ್ಯವಾದ ತಿಳಿಸಿದ್ವಿ. ಎಷ್ಟೋ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರು ಸಹಿತ ಭಾರತೀಯ ಜನತಾ ಪಕ್ಷದಿಂದ ಆರಿಸಿ ಬಂದಂತ ಒಂದು ಅಭ್ಯರ್ಥಿ ಕರ್ಕೊಂಡು ಅಧ್ಯಕ್ಷನ್ ಮಾಡಿದ್ರಲ್ಲ, ಅದಕ್ಕೆ ನನ್ನ ನಮ್ಮ ಪಕ್ಷದ ವತಿಯಿಂದ ಧನ್ಯವಾದ ಅರ್ಪಣೆ ಮಾಡ್ತಾ ಇದ್ದೀನಿ.
ನಮ್ಮ ಪಕ್ಷ
ಇಲ್ಲ, ನಾವ್ ಇದ್ದಂಗೆ ಅದೇವಿ, ನಾವೇನಿಲ್ಲ.
ಅಲ್ಲ, ನಮ್ಮ ಮೇಲೆ ನಮಗ್ ಕಳೆನೇ ಐತ್ರಿ.
ನಮ್ದು ಕೊನೆವರೆಗೆ ಹೋರಾಟ.
ರೊಕ್ಕ ಯಾರ್ದ ಪಟಾಕ್ಷಿ ನಮ್ದು ಹಾರಾಗತೈತಿ
ನಾವು ಪಕ್ಷದ
ಪಟಾಕ್ಷಿ ನಮ್ದು ಹಾರಾಗ್ತದೆ ಅಷ್ಟೇ.
ಅಷ್ಟೇ.
ಪಕ್ಷದ ಶಿಸ್ತಿನ ಮೇಲೆ ಹೋರಾಟ ಮಾಡ್ತೇವೆ. ಇವತ್ತೆಲ್ಲ ನಾವು ಜಯ ಗಳಿಸೇ ಗಳಿಸ್ತೇವೆ ಅನ್ನೋ ವಿಶ್ವಾಸ ನಮಗೈತೆ.
ಗಳಿಸೇ ಗಳಿಸ್ತೇವೆ.